ಎರಡನೇ ವಿಮಾನ ನಿಲ್ದಾಣಕ್ಕೆ ಬೆಂಗಳೂರಿನಲ್ಲಿ ರೈತರಿಂದ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು breakingnews ಇದೆ. ಇನ್ನು ಬೆಂಗಳೂರಿನಲ್ಲಿ ಎರಡನೇ ವಿಮಾನ ನಿಲ್ದಾಣಕ್ಕೆ ರೈತರಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಬೆಂಗಳೂರಿನ ಕೆಂಪೇಗೌಡ ಸರ್ಕಲ್ ಬಳಿ ರೈತರು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಮೋಟಗಾನಹಳ್ಳಿ, ಲಕ್ಕೆನಹಳ್ಳಿ, ಗುಡೇಮಾರನಹಳ್ಳಿ ರೈತರು ಪ್ರೊಟೆಸ್ಟ್ ಮಾಡ್ತಾ ಇರುವಂತದ್ದು. ನೆಲಮಂಗಲ ಕ್ಷೇತ್ರದಲ್ಲಿ ಎರಡನೇ ವಿಮಾನ ನಿಲ್ದಾಣಕ್ಕೆ ನಿರ್ಧಾರವನ್ನು ಮಾಡಲಾಗಿದ್ದು, ಇದಕ್ಕೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಸುಮಾರು 100ಕ್ಕೂ ಅಧಿಕ ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಪ್ರತಿಭಟನೆ ಬಳಿಕ ಸಾರ್ವಜನಿಕ ಸಭೆಯನ್ನು ಕೂಡ ರೈತ ಮುಖಂಡರು ನಡೆಸಿದ್ದಾರೆ. ಸಭೆಯಲ್ಲಿ ಶಾಸಕ ಶ್ರೀನಿವಾಸ್ ಮತ್ತು ಸ್ಥಳೀಯ ಸ್ವಾಮೀಜಿ ಕೂಡ ಭಾಗಿಯಾಗಿದ್ದಾರೆ. ಜೀವ ಕೊಟ್ಟರೂ ಭೂಮಿ ಕೊಡಲ್ಲ ಅಂತ ರೈತರು ತೀರ್ಮಾನಿಸಿದ್ದು, ರೈತರ ಪರವಾಗಿ ನಾನು ನಿಲ್ಲುತ್ತೇನೆ ಅಂತ ಶಾಸಕ ಶ್ರೀನಿವಾಸ್ ಹೇಳಿರುವಂತದ್ದು. ಮೋಟಗಾನಹಳ್ಳಿ ಬಳಿ ರೈತರ ಸಭೆ ಬಳಿಕ ಶಾಸಕ ಎನ್ ಶ್ರೀನಿವಾಸ್ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಬೆಂಗಳೂರಿನ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡನೇ ವಿಮಾನ ನಿಲ್ದಾಣಕ್ಕೆ ರೈತರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಸಂಬಂಧ ರೈತರು ಈಗ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಇದನ್ನ ವಿರೋಧಿಸಿ ಮೋಟಗಾನಹಳ್ಳಿ ಇರ್ಬೋದು, ಗುಡೆಮಾರನಹಳ್ಳಿ, ಲಕ್ಕೆನಹಳ್ಳಿ ಮೂರು ಗ್ರಾಮ ಪಂಚಾಯಿತಿ ಭಾಗದ ಸುಮಾರು 1,000ಕ್ಕೂ ಅಧಿಕ ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದೀವಿ. ಪ್ರತಿಭಟನೆ ಬಳಿಕ ಒಂದು ಸಭೆ ಕೂಡ ಮಾಡಲಾಗಿರುವಂತದ್ದು. ಈ ಸಂದರ್ಭದಲ್ಲಿ ಕೂಡ ಸ್ಥಳೀಯ ಸ್ವಾಮೀಜಿಗಳಿರ್ಬೋದು, ಜೊತೆಗೆ ಶಾಸಕರಿರ್ಬೋದು, ಎಲ್ಲರೂ ಕೂಡ ನಾವು ರೈತರ ಪರವಾಗಿರ್ತೀವಿ ಅನ್ನೋ ಒಂದು ಬೆಂಬಲವನ್ನ ಸೂಚಿಸಿದ್ದಾರೆ. ಜೊತೆಗೆ ಈಗ ಏನು 6,000 ಎಕರೆ ಪ್ರದೇಶದಲ್ಲಿ 15ಕ್ಕೂ ಹೆಚ್ಚು ಹಳ್ಳಿಗಳು ಸ್ಥಳಾಂತರ ಬಗ್ಗೆ ಭಯಭೀತರಾದಂತ ರೈತರು ಕೇಂದ್ರ ವಿಮಾನಯಾನ ಪ್ರಾಧಿಕಾರ ಅಧಿಕಾರಿಗಳು ಸರ್ವೆ ನಡೆಸಿದ ನಂತರ ಬಾಳೆ ಬೆಳೆದ ಊರುಗಳನ್ನ ಬಿಡಲು ಒಪ್ಪದ ರೈತರು ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ರೈತರ ಪರವಾಗಿ ನಾನು ನಿಲ್ತೇನೆ, ಯಾವುದೇ ಕಾರಣಕ್ಕೂ ರೈತರ ಭೂಮಿ ವಶಕ್ಕೆ ಬಿಡಲ್ಲ ಅಂತ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಕೂಡ ಹೇಳಿರುವಂತದ್ದು. ಜೊತೆಗೆ ಬೆಂಗಳೂರು ದಕ್ಷಿಣ ಭಾಗವಾದ ರಾಮನಗರ, ಮೈಸೂರು, ಮಂಡ್ಯ, ಚಾಮರಾಜನಗರ ಇನ್ನಿತರ ಜಿಲ್ಲೆಗಳಿಗೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ಗೌಡಗ, ಸಿದ್ದರಂಗೇಗೌಡಗ, ಸಿದ್ದರಂಗೇಗೌಡಗ.
ನ್ಯಾಯ ಬೇಕು. ನಮ್ಮ ಹಕ್ಕು ನ್ಯಾಯ. ನಮ್ಮ ಭೂಮಿ ನಮ್ಮ ನ್ಯಾಯ.
ಬೇಕೇ ಬೇಕು. ಬೇಡವೇ ಬೇಡ. ಬೇಡವೇ ಬೇಡ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ. ಬೇಡವೇ ಬೇಡ. ಬೋಲೋ ಭಾರತ್ ಮಾತಾ ಕಿ ಜೈ! ಜವಾನ್, ಜೈ ಜವಾನ್!
ಬಿ.ಆರ್. ಗೌಡಗೆ, ಸಿದ್ದಲಿಂಗೇಗೌಡಗೆ,
ಬೇಕೇ ಬೇಕು. ಬೇಕೇ ಬೇಕು. ಬೇಡವೇ ಬೇಡ. ಬೇಡವೇ ಬೇಡ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಬೇಕೇ ಬೇಕು. ಬೇಕೇ ಬೇಕು.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ಬಿ.ಆರ್. ಗೌಡಗೆ, ಸಿದ್ದಲಿಂಗೇಗೌಡಗೆ, ಸಿದ್ದಲಿಂಗೇಗೌಡಗೆ ನ್ಯಾಯ ಬೇಕು. ನಮ್ಮ ಹಕ್ಕು ನ್ಯಾಯ. ನಮ್ಮ ಭೂಮಿ ನಮ್ಮ ನ್ಯಾಯ.
ಬೇಕೇ ಬೇಕು. ಬೇಡವೇ ಬೇಡ. ಬೇಡವೇ ಬೇಡ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ. ಬೇಡವೇ ಬೇಡ. ಬೋಲೋ ಭಾರತ್ ಮಾತಾ ಕಿ ಜೈ! ಜವಾನ್, ಜೈ ಜವಾನ್!
ಬಿ.ಆರ್. ಗೌಡಗೆ, ಸಿದ್ದಲಿಂಗೇಗೌಡಗೆ,
ಇದು ವಿಮಾನ ನಿಲ್ದಾಣ ಮಾಡೋದಕ್ಕೆ ಮೊದಲು ಮಾಡಬೇಕಾಗಿರೋ ಕೆಲಸ ಇದು. ಇಲ್ಲಿ ವಿಮಾನ ನಿಲ್ದಾಣ ಮಾಡಬೇಕೇ ಬೇಡವೇ ಅನ್ನೋದಕ್ಕೆ ಇವರು ಸ್ಟಡಿ ಮಾಡೋದಕ್ಕೆ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತದ ಮುಖ್ಯಸ್ಥರು ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಬೇಕು. ಆ ಕಮಿಟಿ ಒಳಗೆ ಎಕ್ಸ್ಪರ್ಟ್ಗಳು ಸೇರಿಸಬೇಕು. ಆ ಕಮಿಟಿಯವರಿಂದ ಪ್ರತಿಯೊಂದು ಪಂಚಾಯತಿಗೆ ನೋಟಿಸ್ ಕೊಡಬೇಕು.
ನಾವು ಇಲ್ಲಿ ಇಂದು ನೆರೆದಿರ್ತಕ್ಕಂಥ ಉದ್ದೇಶ ಒಂದೇ, ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ಬಿಟ್ಟುಕೊಟ್ಟೆವು, ನಮ್ಮ ಜಮೀನನ್ನು ಬಿಟ್ಟುಕೊಡುವುದಿಲ್ಲ.
ಹಾಗೂ ಚಂದ್ರಂಗೇಗೌಡರು ಜಿಲ್ಲಾಧ್ಯಕ್ಷರು ಅವರು ಕೂಡ ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವ್ರಿಗೂ ಸಹ ಎಲ್ಲರ ಪರವಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನ ಕೋರ್ಬೇಕು. ಶಂಕರಪ್ಪನವರು ಗುಡೇಮರಳಿ ಹ್ಯಾಂಡ್ ಪೋಸ್ಟ್ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ ಸಹ ಈ ವೇದಿಕೆಗೆ ಸ್ವಾಗತವನ್ನು ಸುಸ್ವಾಗತವನ್ನ. BK Kumar ಅವರು ವಕೀಲರವರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಆಮೇಲೆ ಮಹೇಶ್ ಅವರು ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಈಗ ಕಾರ್ಯಕ್ರಮ.
ಯಾವುದೇ ಕಾರಣಕ್ಕೂ ಎಂತ ಪರಿಸ್ಥಿತಿ ಬಂದ್ರು ಕೂಡ ಒಗ್ಗಟ್ಟಾಗಿ ಇರೋಣ, ಒಗ್ಗಟ್ಟಾಗಿ ಶ್ರಮಿಸೋಣ, ನಮ್ಮ ಭೂಮಿ ಉಳಿಸ್ಕೊಳ್ಳೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ರೈತ ವರ್ಗ.
ಇನ್ನು ಈ ಸಂಬಂಧ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ವಾಸಿಂ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಾಸಿಂ, ಈಗ ಎರಡನೇ ವಿಮಾನ ನಿಲ್ದಾಣ ಬೇಡ ಅಂತ ರೈತರು ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಸೊ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ, ಸಂಪರ್ಕ ಕಡಿತವಾಗಿದೆ, ಮತ್ತೆ ಅವರನ್ನ ಪ್ರಯತ್ನಿಸ್ತೀವಿ. ಇನ್ನು ಈ ಸಂಬಂಧ ನಮ್ಮ ಪ್ರತಿನಿಧಿ ವಾಸಿಂ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಾಸಿಂ, ಈಗ ಎರಡನೇ ವಿಮಾನ ನಿಲ್ದಾಣ ಬೇಡ ಅಂತ ರೈತರು ಬಹಳಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ ರೈತರು?
ರಚನಾ, ನೋಡಿ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ರೈತರ ಒಂದು ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ ಎರಡನೇ ವಿಮಾನ ನಿಲ್ದಾಣಕ್ಕೆ. ಇಲ್ಲಿ ಸಾಕಷ್ಟು ರೈತರು ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರೋಂಥವ್ರು. ಈಗ ಏನು KDBI ಅನ್ನುವಂತಹ ಒಂದು ಸಂಸ್ಥೆ ಇದಕ್ಕೆ 4 ಪಟ್ಟು ಹಣವನ್ನ ಕೊಡ್ತೇವೆ, ನೀವು ಬೇರೆ ಕಡೆ ತಮ್ಮ ಜೀವನ ಸಾಗಿಸ್ಕೊಳ್ಳಿ ಅಂತ ಮಾತನ್ನ ಹೇಳ್ತಾ ಇದಾರೆ. ಹೊಸ ಜಾಗದಲ್ಲಿ ಹೋಗ್ಬಿಟ್ಟು ಹೊಸ ಜೀವನವನ್ನ ಕಟ್ಕೊಂಡು ಮತ್ತೆ ಎಲ್ಲ ಪ್ರಾರಂಭದಿಂದ ಮಾಡೋದಕ್ಕೆ ಸಾಕಷ್ಟು ಸಮಯ ಎಳುತ್ತೆ ಬೆಳೆಗಳನ್ನ ಬೆಳೆಯುವಂಥದ್ದು. ಈಗಾಗಲೇ ಸಾಕಷ್ಟು ನಾವು ಅಡಿಕೆ ಗಿಡ ಆಗಿರ್ಬೋದು ಅಥವಾ ತೆಂಗಿನ ಗಿಡಗಳಾಗಿರ್ಬೋದು, ಇಂತಹ ಸಾಕಷ್ಟು ಗಿಡಗಳನ್ನ ನಾವು ಇಲ್ಲಿ ಬೆಳೆದಿದ್ದೀವಿ. ಮತ್ತೆ ಒಂದು ಗಿಡವನ್ನ ಸಸಿಯನ್ನ ತಂದು ನೆಟ್ಟಿ ಅಲ್ಲಿ ಬೆಳವಣಿಗೆ ಮಾಡಿ ಅದನ್ನೆಲ್ಲ ವ್ಯವಸ್ಥಿತವಾಗಿ ಮಾಡ್ಕೊಳ್ಳೋಕೆ ಸಾಕಷ್ಟು ಸಮಯ ಎಳುತ್ತೆ, ನಮ್ಮ ಜೀವನ ಅತಂತ್ರ ಆಗುತ್ತೆ. ಮೇಲಾಗಿ ಇದು ಸಾಕಷ್ಟು ನೀರಾವರಿ ಇರುವಂತಹ ಜಾಗ, ನೀರಾವರಿ ಇರುವಂತಹ ಭೂಮಿಗಳನ್ನ ರೈತರ ಹತ್ರ ಕಿತ್ಕೊಂಡು ಇಲ್ಲಿ ಎರಡನೇ ವಿಮಾನ ನಿಲ್ದಾಣ ಏನಕ್ಕೋಸ್ಕರ ಮಾಡ್ತಾ ಇದ್ದಾರೆ? ಯಾವ್ದಾನ ಬಂಜರು ಭೂಮಿಯನ್ನ ನೋಡಿ ಅಲ್ಲಿ ಒಂದು ವಿಮಾನ ನಿಲ್ದಾಣ ಮಾಡ್ಬೇಕು. ಇಲ್ಲಿ ರೈತರು ಬೆಳೆಯುವಂತ ಭೂಮಿಗಳನ್ನ ಕಿತ್ಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಇದಕ್ಕೆ ನಾವು ಅವಕಾಶ ಮಾಡ್ಕೊಡಲ್ಲ, ನಮ್ಮ ಪ್ರಾಣ ಹೋದ್ರೂ ಸರಿನೇ ಈ ಭೂಮಿಗಳನ್ನ ನಾವು ಬಿಟ್ಕೊಡಲ್ಲ ಅಂತ ಒಂದು ಹಠವನ್ನ ತೊಟ್ಟಿರುವಂತದ್ದು ರಚನಾ.
ಆ ಜೊತೆಗೆ ವಾಸಿಂ, ಈಗ ರೈತರ ಪರವಾಗಿ ಶಾಸಕರು ಕೂಡ ನಿಂತಿರುವಂತದ್ದು, ಶಾಸಕರು ಏನ್ ಹೇಳ್ತಾ ಇದ್ದಾರೆ?
ಶಾಸಕರು ವೇದಿಕೆ ಮೇಲೆ ಹೇಳಿದ್ದಾರೆ, ನಾನು ರೈತರ ಪರ ನಿಂತಿದ್ದೇನೆ, ರೈತರ ಒಂದು ಏನು ಈ ವಿಮಾನ ನಿಲ್ದಾಣದ ವಿರೋಧ ಇದೆ, ಅದಕ್ಕೆ ನಾನು ಸಾಥನ್ನ ನೀಡ್ತೇನೆ, ನನ್ನ ಒಂದು ಶಾಸಕ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡುವಂತ ಅನಿವಾರ್ಯತೆ ಸೃಷ್ಟಿ ಆದ್ರೂ ಸಹ ನಾನು ರೈತರ ಪರ ನಿಲ್ತೇನೆ, ರಾಜೀನಾಮೆ ಕೊಡೋದಕ್ಕೂ ನಾನು ಹಿಂಜರಿಯೋದಿಲ್ಲ ಅಂತ ಮಾತನ್ನ ಹೇಳಿದ್ರೆ. ಆದ್ರೆ ರಾಜಕೀಯ ಮಾತುಗಳು ವೇದಿಕೆ ಮೇಲೆ ಆಡುವಂತ ಸಂದರ್ಭಗಳು ಇವೆಲ್ಲ ಮುಂದಿನ ದಿನಗಳಲ್ಲಿ ಮಾತುಗಳು ಮಾತಾಗೆ ಉಳಿಯುತ್ತಾ ಅಥವಾ ಕಾರ್ಯರೂಪಕ್ಕೆ ಬರುತ್ತಾ ಅನ್ನೋದನ್ನ ಕಾಲಕ್ರಮೇಣ ನೋಡ್ಬೇಕಾಗುತ್ತೆ ರಚನಾ.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ವಾಸಿಂ. ಏನೋ ಎರಡನೇ ವಿಮಾನ ನಿಲ್ದಾಣ ಬೇಡ ಅಂತ ರೈತರು ಬಹಳಷ್ಟು ವಿರೋಧವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ರೈತರು ಯಾವ ರೀತಿ ಹೋರಾಟವನ್ನ ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಯಾವ ರೀತಿ ಕ್ರಮವನ್ನ ಕೈಗೊಳ್ತಾರೆ ಕಾದು ನೋಡೋಣ.
ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತದ ಮುಖ್ಯಸ್ಥರು ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಬೇಕು. ಆ ಕಮಿಟಿ ಒಳಗೆ ಎಕ್ಸ್ಪರ್ಟ್ಗಳು ಸೇರಿಸಬೇಕು. ಆ ಕಮಿಟಿಯವರಿಂದ ಪ್ರತಿಯೊಂದು ಪಂಚಾಯತಿಗೆ ನೋಟಿಸ್ ಕೊಡಬೇಕು. ನಾವು ಇಲ್ಲಿ ಇಂದು
ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ಈಗ?
ನನ್ನ ಕ್ಷೇತ್ರದ ಜನತೆಗೆ ಭೂತ ಬಿಡೋ ಕೆಲಸನ ನಾನು ಯಾವತ್ತೂ ಮಾಡೋದಿಲ್ಲ. ಆ ಎಂತ ಭೂತ ಬಂದ್ರು ಓಡಿಸೋ ಶಕ್ತಿ ನನ್ನ ಕ್ಷೇತ್ರದ ಜನ ಕೊಟ್ಟವ್ರೆ, ಆ ಭೂತನ ಓಡಿಸ್ತೀನಿ.
ಸರ್, ಇವತ್ತು ರೈತರಿಗೆ ಏನು ಆಶ್ವಾಸನೆ ಕೊಟ್ಟಿದ್ದೀರಾ ಸರ್?
ರೈತರಿಗೆ ನೀವು ಎಲ್ಲ ಇದ್ರ ರೈತರ ಪರವಾಗಿ ನಿಲ್ತೀನಿ. ಈ ಭಾಗದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಭೂಮಿಯನ್ನ ವಶಪಡಿಸ್ಕೊಳ್ಳಿಕ್ಕೆ ನಾನು ಅವಕಾಶವನ್ನ ಎಂತ ಸಂದರ್ಭ ಬಂದ್ರು ಮಾಡಿಕೊಡೋದಿಲ್ಲ. ಅಂತ ಸಂದರ್ಭ ಬಂದ್ರೆ ನನ್ನ ಶಾಸಕ ಸ್ಥಾನಕ್ಕೂ ಸಹ ನಾನು ಶಾಸಕ ಸ್ಥಾನವನ್ನು ಸಹ ಪಣಕ್ಕಿಟ್ಟು ತ್ಯಾಗ ಮಾಡಿ ನಾನು ರೈತರ ಪರ ನಿಂತ್ಕೋತೀನಿ.
ಸರ್, ಕೇಂದ್ರ ವಿಮಾನಯಾನ ಪ್ರಾಧಿಕಾರ ಕೂಡ ಬಂದು ಸರ್ವೆ ಮಾಡ್ಕೊಂಡು ಹೋಗಿರೋದ್ರಿಂದ ರೈತರಲ್ಲಿ ಭಯ ಜಾಸ್ತಿ ಆಗಿದೆ.
ಈಗ ನಾನು ಪ್ರೆಸ್ಸಲ್ಲಿ ಹೇಳ್ಬಾರ್ದು ಯಾಕೆ ಬಂತು ಅಂತ, ಕೆಲವೊಂದು ರಾಜಕೀಯ ಕಾರಣ ನಿಮಗೂ ಎಲ್ಲ ಗೊತ್ತಿರ್ತದೆ, ಅದನ್ನ ಅನೌಪಚಾರಿಕವಾಗಿ ಚರ್ಚೆ ಮಾಡ್ತೀನಿ. ಈ ಹೋರಾಟ ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟಕ್ಕೆ ಹೋದ್ರೆ ಅವತ್ತು ನಾನು ರಾಜಕೀಯವಾಗಿ ಮಾತನಾಡ್ಬೇಕಾಯ್ತದೆ, ಮಾತನಾಡ್ತೀನಿ.
ಸರ್, ಕೃಷಿ ಭೂಮಿನೇ ಅವಶ್ಯಕತೆ ಯಾಕಾಯ್ತು ಅಂತ?
ಇಲ್ಲಿ ಯಾವುದೇ ಕಾರಣಕ್ಕೂ ವಿಮಾನ ನಿಲ್ದಾಣ ಆಗ್ಲಿಕ್ಕೆ ಅವಕಾಶವನ್ನ ನನ್ನ ಕ್ಷೇತ್ರದಲ್ಲಿ ಕೊಡೋದಿಲ್ಲ. ಇಲ್ಲಿ ಮಾಡಿದ್ರೆ ಜನತೆಗೂ ಏನು ಅನುಕೂಲ ಆಗೋದಿಲ್ಲ. ಈಗ ಆಲ್ರೆಡಿ ಈ ಭಾಗದಲ್ಲಿ ಇಲ್ಲಿಂದ ದೇವನಹಳ್ಳಿಗೆ ಎಷ್ಟು ಕಿಲೋಮೀಟ್ರು ಆಯ್ತಾ? ಒಂದು 150 ಕಿಲೋಮೀಟರ್ ಡಿಸ್ಟೆನ್ಸ್ ಇರಬೇಕು. ಸೇಮ್ ಟ್ರಾಫಿಕ್ ಆಗ್ತದೆ, ಇನ್ನು ಟ್ರಾಫಿಕ್ ಬರ್ಡನ್ ಜಾಸ್ತಿ ಆಗ್ತದೆ. ನಾನು ಸರ್ಕಾರಕ್ಕೆ ಅವತ್ತೊಂದನ್ನ ಸಭೆಯಲ್ಲಿ ನಾನು ಅನೌಪಚಾರಿಕವಾಗಿ ಮತ್ತೆ ಔಪಚಾರಿಕವಾಗಿ ಎರಡೂ ಸಂದರ್ಭದಲ್ಲಿ ಭಾಗವಹಿಸಿದಾಗ ನಾನು ಒಂದು ಸಲಹೆಯನ್ನ ಕೊಟ್ಟಿದ್ದೀನಿ. ದಕ್ಷಿಣ ಭಾಗದಲ್ಲಿ ಮಾಡಿದ್ರೆ ಇದು ಹಲವಾರು ಮೈಸೂರು, ನಮ್ಮ ಮಂಡ್ಯ, ಚಾಮರಾಜನಗರ, ರಾಮನಗರ, ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಇರ್ತಕ್ಕಂಥ ಜನತೆಗೆ ಅನುಕೂಲ ಆಗ್ತದೆ. ಈ ಭಾಗದಲ್ಲಿ ಮಾಡೋದು ಅಷ್ಟು ಸೂಕ್ತ ಅಲ್ಲ ಅನ್ನೋ ಭಾವನೆ ನಾನು ವ್ಯಕ್ತಪಡಿಸಿದ್ದೀನಿ. ಆ ಭಾವನೆಗೆ ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ವಿಮಾನ ನಿಲ್ದಾಣ ಯಾವುದೇ ಕಾರಣಕ್ಕೂ ಮಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ ನಾನು.
ಸರ್, ಅಕಸ್ಮಾತ್ ಕೇಂದ್ರ ಸರ್ಕಾರ ಏನಾದ್ರು ಮಾಡ್ಬಿಟ್ರೆ ಏನ್ ಸರ್ ನೆಕ್ಸ್ಟ್?
ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಅನುಮತಿಯನ್ನ ತೆಗೆದುಕೊಂಡು ಮಾಡ್ಬೇಕಾಗ್ತದೆ. ರಾಜ್ಯ ಸರ್ಕಾರದ ಪರವಾಗಿ ನಾನು ರೈತರ ಪರವಾಗಿ ಹೋರಾಡ್ತೀನಿ. ಕೇಂದ್ರ ಸರ್ಕಾರ ಮಾಡಬೇಕು ಅಂತಂದ್ರೆ ಕೇಂದ್ರದಲ್ಲಿ ಎಲ್ಲ ಮಹಾನ್ ನಾಯಕರು ಎಲ್ಲೆಲ್ಲ ಇದಾರಲ್ಲ, ದೊಡ್ಡ ದೊಡ್ಡವರು, ಅವರೆಲ್ಲ ಅದಕ್ಕೆ ಉತ್ತರ ಕೊಡ್ಬೇಕಾಗ್ತದೆ. ನಿಮಗೂ ಎಲ್ಲ ಗೊತ್ತಿದೆ ಯಾರು ಪಾರ್ಲಿಮೆಂಟಲ್ಲಿ ಮಾತಾಡಿದ್ರು, ಯಾರು ಅದನ್ನ ಟ್ರೋಲ್ ಮಾಡಿದ್ರು, ಅದೆಲ್ಲ ನಾನು ಇಲ್ಲಿ ಮಾತಾಡಲ್ಲ, ಇನ್ನೇನು ತಗೋಬೇಡಿ. Thank you.
ಇದು ವಿಮಾನ ನಿಲ್ದಾಣ ಮಾಡೋದಕ್ಕೆ ಮೊದಲು ಮಾಡ್ಬೇಕಾಗಿರೋ ಕೆಲಸ ಇದು. ಇಲ್ಲಿ ವಿಮಾನ ನಿಲ್ದಾಣ ಮಾಡಬೇಕೇ ಬೇಡವೇ ಅನ್ನೋದಕ್ಕೆ ಇವರು ಸ್ಟಡಿ ಮಾಡೋದಕ್ಕೆ ಈ ಜಿಲ್ಲೆಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಡಳಿತದ ಮುಖ್ಯಸ್ಥರು ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಬೇಕು. ಆ ಕಮಿಟಿ ಒಳಗೆ ಎಕ್ಸ್ಪರ್ಟ್ಗಳು ಸೇರಿಸ್ಬೇಕು. ಆ ಕಮಿಟಿಯವರಿಂದ ಪ್ರತಿಯೊಂದು ಪಂಚಾಯತಿಗೆ ನೋಟಿಸ್ ಕೊಡಬೇಕು. ನಾವು ಇಲ್ಲಿ ಇಂದು ನೆರೆದಿರ್ತಕ್ಕಂಥ ಉದ್ದೇಶ ಒಂದೇ, ಯಾವುದೇ ಕಾರಣಕ್ಕೂ ನಮ್ಮ ಪ್ರಾಣ ಬಿಟ್ಟುಕೊಟ್ಟೆವು, ನಮ್ಮ ಜಮೀನನ್ನು ಬಿಟ್ಟುಕೊಡುವುದಿಲ್ಲ.
ಹಾಗೂ ಚಂದ್ರಯ್ಯನ್ಗೆ.